ಓಕೆ, ಪ್ರಜಾಕೀಯ ಪಕ್ಷದಿಂದಲೂ ಕೂಡ ಕ್ಯಾಂಡಿಡೇಟ್ ಇದ್ದಾರೆ. ನಿಮ್ಮ ಹೆಸರು ಸರ್?
ಪ್ರೇಮ್ ಮಲ್ಲಪ್ಪ ಚೌಕ್ಲ.
ಚೌಗ್ಲ ಅವರೇ, ನಿಮ್ಮ ಪಕ್ಷದ ಎರಡು ಘಟಾನುಘಟಿ ಪಕ್ಷಗಳ ನಡುವೆ ಈಗ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿಮಗೂ ಅವಕಾಶ ಇದೆ, ನೀವು ಪಕ್ಷೇತರವಾಗಿ ಕೂಡ ನಿಲ್ಬಹುದು. ಏನು ಮಾಡ್ತೀರಿ ಬೆಳಗಾವಿಗೆ ನೀವು? ಒಂದು 4 ಪಾಯಿಂಟ್ ಹೇಳೋದಿದ್ರೆ ನಿಮಗೆ ಗೆಲ್ಲುವ ವಿಶ್ವಾಸ, ಓಕೆ, ನಿಮ್ಮ ವಿಶ್ವಾಸ ಇರಲಿ, ಏನು ಮಾಡಬಲ್ಲಿರಿ ಈ ದೊಡ್ಡ ಘಟಾನುಘಟಿಗಳ ನಡುವೆ?
ಇವು ಎರಡೂ ರಾಷ್ಟ್ರೀಯ ಪಕ್ಷ. ಓಕೆ, ಬದಲಾವಣೆ ಪ್ರಕೃತಿಯ ನಿಯಮ. ಬರುವ 10 ವರ್ಷದಲ್ಲಿ ಬದಲಾವಣೆ ಆಗತ್ತೆ, ಅದು ವೋಟರ್ಸೇ ಮಾಡ್ತಾರೆ. ಯಾಕೆಂದರೆ ಹೊರದೇಶದಲ್ಲಿ ಜಾತಿ ಧರ್ಮ ಮಾಡದೆ, ದುಡ್ಡು ಖರ್ಚು ಮಾಡದೆ ಎಲೆಕ್ಷನ್ ಮಾಡಿ ಜನರಿಗೆ MLA MPಗಳಾದಂಥ ಎಷ್ಟು ಕೆಲಸ ಮಾಡಿದೀವಿ, ಎಷ್ಟು ಮಾಡಬೇಕು, ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಕಾರ್ಡ್ ಕೊಡ್ತಾರೆ. ಹೊರದೇಶದಲ್ಲಿ ಆಗುತ್ತೆ ಅಂದರೆ ಇಂಡಿಯಾದಲ್ಲಿ ಆಗಲ್ಲ ಅಂತ ಏನೂ ಇಲ್ಲ, ಅದು ಟೈಮ್ ಬರುತ್ತೆ. 2028ರಲ್ಲಿ ವೇಟ್ ಮಾಡಿ ನೋಡಿ. ಪ್ರಜಾಕೀಯ ಇಡೀ ವರ್ಲ್ಡ್ಗೆ ಒಂದು ಮುನ್ಸೂಚನೆ ಕೊಡುತ್ತೆ. ಮತ್ತು MLA MPಗಳು ಖಾಕಿ ಡ್ರೆಸ್ಸನ್ನು ಹಾಕೊಂಡು ಕೆಲಸ ಮಾಡಿ, ಸಂಬಳಕ್ಕೆ ಕೆಲಸ ಮಾಡಿ, ಕರಪ್ಷನ್ ಮಾಡದೆ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡದೆ, ಜಾತಿ ಮತ ಮಾಡದೆ ಗೆಲ್ತಾರೆ, ಕೆಲಸ ಮಾಡಿ ತೋರಿಸ್ತಾರೆ. ಮಾಡೆಲ್ ಆಫ್ the India ಅದು ಪ್ರಜಾಕೀಯದಿಂದ ಸ್ಟಾರ್ಟ್ ಆಗುತ್ತೆ. ಜನರನ್ನ ಮರಳು ಮಾಡೋ ಕಾರ್ಯಕ್ರಮ ಇನ್ನು ಮುಂದೆ ನಡೆಯಲ್ಲ. 109 ಕ್ಯಾಂಡಿಡೇಟ್ ಪ್ರಜಾಕೀಯದವ್ರು ನಿಂತಿದ್ರು, 1,09,000 ಓಟ್ ತಗೊಂಡಿದ್ದಾರೆ. ದುಡ್ಡು ಖರ್ಚು ಮಾಡದೆ, ಜಾತಿ ಮತ ಮಾಡದೆ, ಪ್ರಚಾರ ಮಾಡದೆ. ಓಕೆ, ಬೇರೆ ಬೇರೆ ಪಕ್ಷದವರು ಇದು XYZ ನಿಂತಿದ್ರು, 224 MLA ನಿಂತಿದ್ರು. ಇನ್ನೂ 3 ಪಕ್ಷದವರು, ಅವರಿಗೆ 69,000 ಬಂದಿದೆ ಟೋಟಲ್. ಇಡೀ ಕರ್ನಾಟಕದಲ್ಲಿ ಯಾರಿಗೂ 60,000 ಬಂದಿದೆ. ದೊಡ್ಡ ದೊಡ್ಡ ಪಕ್ಷಗಳಿದೆ, ನೀವೇ ತೆಗೆದು ನೋಡಿ. ಅಂದರೆ ಜನ ಸರಿ ಇಲ್ಲ ಅಂತ ನಾವು ಹೇಳ್ತೇವೆ, ಜನನೇ ಸರಿ ಇದ್ದಾರೆ, ಪ್ರಜ್ಞಾವಂತ ಮತದಾರ ಇದ್ದಾರೆ. ಈ MP election ಕೂಡ ಕರ್ನಾಟಕದಲ್ಲಿ ತೋರಿಸ್ತಾ ಇದ್ದಾರೆ. ಯಾಕೆಂದರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡಿ ಜನರನ್ನು ಮರಳು ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು, ಜನ ಪ್ರಜ್ಞಾವಂತರಾಗಬೇಕು. ಇದು ನಿಮ್ಮ, ಇದು ನೀವು ಸರಿಯಾಗಿ ಯೂಸ್ ಮಾಡಬೇಕು. ಸರಿಯಾದ ವ್ಯಕ್ತಿಯನ್ನು ಆರಿಸ್ತಂದ್ರೆ ನಿಮ್ಮ ದುಡ್ಡು ಕರೆಕ್ಟಾಗಿ ನೇರವಾಗಿ ನಿಮಗೆ ಬರುತ್ತೆ, ನೇರವಾಗಿ ಕೆಲಸ ಆಗುತ್ತೆ.
ಓಕೆ, ಖಂಡಿತ. ಓಕೆ, ಪ್ರಜಾಕೀಯ ಪಕ್ಷದಿಂದಲೂ ಕೂಡ ಕ್ಯಾಂಡಿಡೇಟ್ ಇದ್ದಾರೆ. ನಿಮ್ಮ ಹೆಸರು ಸರ್?
ಪ್ರೇಮ್ ಮಲ್ಲಪ್ಪ ಚೌಕ್ಲ.
ಚೌಗ್ಲ ಅವರೇ, ನಿಮ್ಮ ಪಕ್ಷದ ಎರಡು ಘಟಾನುಘಟಿ ಪಕ್ಷಗಳ ನಡುವೆ ಈಗ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿಮಗೂ ಅವಕಾಶ ಇದೆ, ನೀವು ಪಕ್ಷೇತರವಾಗಿ ಕೂಡ ನಿಲ್ಬಹುದು. ಏನು ಮಾಡ್ತೀರಿ ಬೆಳಗಾವಿಗೆ ನೀವು? ಒಂದು 4 ಪಾಯಿಂಟ್ ಹೇಳೋದಿದ್ರೆ ನಿಮಗೆ ಗೆಲ್ಲುವ ವಿಶ್ವಾಸ, ಓಕೆ, ನಿಮ್ಮ ವಿಶ್ವಾಸ ಇರಲಿ, ಏನು ಮಾಡಬಲ್ಲಿರಿ ಈ ದೊಡ್ಡ ಘಟಾನುಘಟಿಗಳ ನಡುವೆ?
ಇವು ಎರಡೂ ರಾಷ್ಟ್ರೀಯ ಪಕ್ಷ. ಓಕೆ, ಬದಲಾವಣೆ ಪ್ರಕೃತಿಯ ನಿಯಮ. ಬರುವ 10 ವರ್ಷದಲ್ಲಿ ಬದಲಾವಣೆ ಆಗತ್ತೆ, ಅದು ವೋಟರ್ಸೇ ಮಾಡ್ತಾರೆ. ಯಾಕೆಂದರೆ ಹೊರದೇಶದಲ್ಲಿ ಜಾತಿ ಧರ್ಮ ಮಾಡದೆ, ದುಡ್ಡು ಖರ್ಚು ಮಾಡದೆ ಎಲೆಕ್ಷನ್ ಮಾಡಿ ಜನರಿಗೆ MLA MPಗಳಾದಂಥ ಎಷ್ಟು ಕೆಲಸ ಮಾಡಿದೀವಿ, ಎಷ್ಟು ಮಾಡಬೇಕು, ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಕಾರ್ಡ್ ಕೊಡ್ತಾರೆ. ಹೊರದೇಶದಲ್ಲಿ ಆಗುತ್ತೆ ಅಂದರೆ ಇಂಡಿಯಾದಲ್ಲಿ ಆಗಲ್ಲ ಅಂತ ಏನೂ ಇಲ್ಲ, ಅದು ಟೈಮ್ ಬರುತ್ತೆ. 2028ರಲ್ಲಿ ವೇಟ್ ಮಾಡಿ ನೋಡಿ. ಪ್ರಜಾಕೀಯ ಇಡೀ ವರ್ಲ್ಡ್ಗೆ ಒಂದು ಮುನ್ಸೂಚನೆ ಕೊಡುತ್ತೆ. ಮತ್ತು MLA MPಗಳು ಖಾಕಿ ಡ್ರೆಸ್ಸನ್ನು ಹಾಕೊಂಡು ಕೆಲಸ ಮಾಡಿ, ಸಂಬಳಕ್ಕೆ ಕೆಲಸ ಮಾಡಿ, ಕರಪ್ಷನ್ ಮಾಡದೆ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡದೆ, ಜಾತಿ ಮತ ಮಾಡದೆ ಗೆಲ್ತಾರೆ, ಕೆಲಸ ಮಾಡಿ ತೋರಿಸ್ತಾರೆ. ಮಾಡೆಲ್ ಆಫ್ the India ಅದು ಪ್ರಜಾಕೀಯದಿಂದ ಸ್ಟಾರ್ಟ್ ಆಗುತ್ತೆ. ಜನರನ್ನ ಮರಳು ಮಾಡೋ ಕಾರ್ಯಕ್ರಮ ಇನ್ನು ಮುಂದೆ ನಡೆಯಲ್ಲ. 109 ಕ್ಯಾಂಡಿಡೇಟ್ ಪ್ರಜಾಕೀಯದವ್ರು ನಿಂತಿದ್ರು, 1,09,000 ಓಟ್ ತಗೊಂಡಿದ್ದಾರೆ. ದುಡ್ಡು ಖರ್ಚು ಮಾಡದೆ, ಜಾತಿ ಮತ ಮಾಡದೆ, ಪ್ರಚಾರ ಮಾಡದೆ. ಓಕೆ, ಬೇರೆ ಬೇರೆ ಪಕ್ಷದವರು ಇದು XYZ ನಿಂತಿದ್ರು, 224 MLA ನಿಂತಿದ್ರು. ಇನ್ನೂ ಮೂರು ಪಕ್ಷದವರು, ಅವರಿಗೆ 69,000 ಬಂದಿದೆ ಟೋಟಲ್. ಇಡೀ ಕರ್ನಾಟಕದಲ್ಲಿ ಯಾರಿಗೂ 60,000 ಬಂದಿದೆ. ದೊಡ್ಡ ದೊಡ್ಡ ಪಕ್ಷಗಳಿದೆ, ನೀವೇ ತೆಗೆದು ನೋಡಿ. ಅಂದರೆ ಜನ ಸರಿ ಇಲ್ಲ ಅಂತ ನಾವು ಹೇಳ್ತೇವೆ, ಜನಾನೇ ಸರಿ ಇದ್ದಾರೆ, ಪ್ರಜ್ಞಾವಂತ ಮತದಾರ ಇದ್ದಾರೆ. ಈ MP election ಕೂಡ ಕರ್ನಾಟಕದಲ್ಲಿ ತೋರಿಸ್ತಾ ಇದ್ದಾರೆ. ಯಾಕೆಂದರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡಿ ಜನರನ್ನು ಮರಳು ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು, ಜನ ಪ್ರಜ್ಞಾವಂತರಾಗಬೇಕು. ಇದು ನೀವು ಸರಿಯಾಗಿ ಯೂಸ್ ಮಾಡಬೇಕು. ಸರಿಯಾದ ವ್ಯಕ್ತಿಯನ್ನು ಆರಿಸ್ತಂದ್ರೆ ನಿಮ್ಮ ದುಡ್ಡು ಕರೆಕ್ಟಾಗಿ ನೇರವಾಗಿ ನಿಮಗೆ ಬರುತ್ತೆ, ನೇರವಾಗಿ ಕೆಲಸ ಆಗುತ್ತೆ.
ಓಕೆ, ಖಂಡಿತ.